ಇನ್ನು ಎಚ್ ಡಿ ಕೆ ಕುಟುಂಬದ ವಿರುದ್ಧ ಭೂ ಒತ್ತುವರಿ ಆರೋಪ ಏನಿದೆಯಲ್ಲ, ನಿನ್ನೆಯಿಂದ ನಡೀತಾ ಇರುವಂತಹ ಒಂದು ಒತ್ತುವರಿ ತೆರವು ಕೆಲಸ. ಸೊ Ramanagara ದ Kethaganahalli ಯಲ್ಲಿ ಮಾರ್ಕಿಂಗ್ನ ಕೆಲಸ ಈಗ ಆಗ್ತಾ ಇದೆ. ಎರಡನೇ ದಿನದ ಭೂ ಒತ್ತುವರಿ ತೆರವು ಪ್ರಕ್ರಿಯೆ ನಡೀತಾ ಇದೆ. ರೋವರ್ ಯಂತ್ರದ ಮೂಲಕ ಸರ್ವೆ ಮಾಡಿ ಮಾರ್ಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ತೋಟದ ಹಿಂಭಾಗದಲ್ಲಿ ಮಾರ್ಕಿಂಗ್ ಕಾರ್ಯ ಆಗ್ತಾ ಇದೆ. ಯಾವ ಜಾಗ ಒತ್ತುವರಿಯಾಗಿದೆ ಅನ್ನುವಂಥದ್ದನ್ನ ರೋವರ್ ಮೂಲಕ ಗುರುತಿಸಿ ಸರ್ವೆ ಮಾಡಿ ಅಲ್ಲಿ ಮಾರ್ಕಿಂಗ್ ಮಾಡ್ತಾ ಇದ್ದಾರೆ. ಇತರೆ ಒತ್ತುದ ಒತ್ತುವರಿದಾರರ ಜಮೀನುಗಳಲ್ಲೂ ಕೂಡ ಮಾರ್ಕಿಂಗ್ ಆಗ್ತಾ ಇದೆ. ಬರೀ ಕುಮಾರಸ್ವಾಮಿ ಅವರ ಜಮೀನು ಮಾತ್ರ ಅಲ್ಲ, ಇಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಆಗ್ತಾ ಇರುವಂತಹ ಮಾರ್ಕಿಂಗ್ ಕೆಲಸ. ಸರ್ಕಾರಿ ಗೋಮಾಳ, ಕೆರೆ ಜೊತೆಗೆ ಸ್ಮಶಾನದ ಜಾಗ ಯಾವ್ಯಾವುದು ಅಂತ ಹೇಳಿ ಗುರುತಿಸಿ ಅದನ್ನ ಮಾರ್ಕಿಂಗ್ ಮಾಡುವಂಥ ಕೆಲಸ ಕಂದಾಯ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಸೊ ನೋಡಿ, ಇಲ್ಲಿ ಆ ಒಂದು ಪ್ರಕ್ರಿಯೆ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ರೋವರ್ ಯಂತ್ರದ ಮೂಲಕ ಅದನ್ನ ಸರ್ವೆ ಕಾರ್ಯ ಮಾಡಿ ಯಾವುದು ಆಕ್ಚುಯಲ್ ಜಮೀನು ಅಂದರೆ ಇವ್ರಿಗೆ ಸಂಬಂಧಪಟ್ಟಿರುವಂಥದ್ದು, ಕುಮಾರಸ್ವಾಮಿ ಆಗಲಿ ಅಥವಾ ಇತರೆ ಬೇರೆ ಖಾಸಗಿ ಅಲ್ಲಿ ಜಮೀನ್ದಾರರು ಏನಿದ್ದಾರೆ ಅವ್ರುಗಳಿಗೆ ಯಾವುದು ಸಂಬಂಧಪಡುತ್ತೆ, ಅಥವಾ ಇಲ್ಲಿ ಸರ್ಕಾರಿ ಜಾಗ ಏನಾದರೂ ಇದೆಯಾ, ಅದರಲ್ಲಿ ಗೋಮಾಳ ಆಗಿರಲಿ, ಕೆರೆ ಅಥವಾ ಸ್ಮಶಾನ, ಇಂಥ ಜಾಗವನ್ನೇನಾದರೂ ಒತ್ತುವರಿ ಮಾಡ್ಕೊಂಡಿದ್ದಾರೆ, ಇದೆಲ್ಲವನ್ನೂ ಕೂಡ ನೋಡಿ ಅಲ್ಲಿ ಮಾರ್ಕಿಂಗ್ ಮಾಡ್ತಾ ಇದ್ದಾರೆ. ಅದಾದ ನಂತರ ಮಾರ್ಕಿಂಗ್ ಮಾಡಿ ಆ ಒತ್ತುವರಿ ಏನಾದರೂ ಆಗಿ ಅಲ್ಲೇನಾದರೂ ಅಕ್ರಮವಾಗಿ ಇವರು ಶೆಡ್ಗಳನ್ನು ಹಾಕ್ಕೊಂಡು ಅಥವಾ ಅಲ್ಲೇನಾದರೂ ಒಂದಷ್ಟು ಕನ್ಸ್ಟ್ರಕ್ಷನ್ಸ್ ಆಗಿದ್ರೆ ಅದನ್ನು ಕೂಡ ತೆರವು ಮಾಡುವಂಥ ಒಂದು ಕೆಲಸ ಮಾಡ್ತಾರೆ. ಅಥವಾ ಇಲ್ಲಿ ಫೆನ್ಸಿಂಗ್ ಹಾಕಿ ಇವರೇನು ಬೇಲಿ ಹಾಕ್ಕೊಂಡಿದ್ದಾರೆ, ಇದೆಲ್ಲವೂ ನಮ್ಮದೇ ಜಮೀನು ಅಂತ ಅದನ್ನು ಕೂಡ ಅಲ್ಲಿ ತೆರವು ಮಾಡಲಾಗುತ್ತೆ. ಸೊ ಒತ್ತುವರಿ ಜಾಗ ತೆರವಿಗೆ ಜಿಲ್ಲಾಡಳಿತದಿಂದ ಆಗ್ತಾ ಇರುವಂಥ ಮಾರ್ಕಿಂಗ್ ಕೆಲಸ ಸರ್ವೆ ನಂಬರ್ ಏಳು, ಎಂಟು, ಒಂಬತ್ತು ಮತ್ತು ಹನ್ನೊಂದು. ಸೊ ಇಲ್ಲಿ ಈ ಒಂಬತ್ತರಲ್ಲಿ ಹನ್ನೊಂದು ಎಕರೆ ಜಾಗ ಮಾರ್ಕಿಂಗ್ ಆಗ್ತಾ ಇದೆ. ಸರ್ವೆ ವೇಳೆ ಹದಿನಾಲ್ಕು ಎಕರೆಗೂ ಹೆಚ್ಚು ಒತ್ತುವರಿ ಆಗಿದೆ ಅನ್ನುವಂಥದ್ದು ಗೊತ್ತಾಗಿದೆ. ಸೊ ನೋಡಿ, Ramanagara ತಾಲೂಕಿನ Kethaganahalli ಗ್ರಾಮದ ಜಮೀನಿದು. ಒತ್ತುವರಿದಾರರಿಗೆ ನೋಟಿಸನ್ನು ಕೂಡ ಈಗ ಜಿಲ್ಲಾಡಳಿತ ಕೊಡುತ್ತೆ. ದಾಖಲೆ ತಕರಾರು ಏನಾದರೂ ಇದ್ರೆ ಅದಕ್ಕೆ ಆಕ್ಷೇಪಣೆ ಸಲ್ಲಿಸಿ ಅಂತಲೂ ಕೂಡ ನೋಟಿಸನ್ನು ಕೊಡಲಾಗುತ್ತೆ. ಏಳು ದಿನಗಳಲ್ಲಿ ಅದಕ್ಕೆ ಉತ್ತರ ಕೊಡೋದಕ್ಕೆ ಅವಕಾಶ ಕೂಡ ಇರುತ್ತೆ. ಇನ್ನು ಈ ಕಡೆ ಕುಮಾರಸ್ವಾಮಿ ಅವರ ಒಂದು ಜಮೀನು ಅದನ್ನು ಹೈ ಹೈಕೋರ್ಟ್ ಕೂಡ ಈಗಾಗಲೇ ಸೂಚನೆ ಕೊಟ್ಟಿರೋದ್ರಿಂದ ಅದನ್ನು ಒತ್ತುವರಿ ತೆರವುಗೊಳಿಸಿ ಅಂತ ಹೇಳಿ, ಯಾಕಿನ್ನೂ ಕೂಡ ತೆರವುಗೊಳಿಸಿಲ್ಲ ಅನ್ನುವಂಥದ್ರ ಬಗ್ಗೆ ಕಂದಾಯ ಇಲಾಖೆ ಹೇಳಿದ್ರಿಂದ ಆ ಒಂದು ಕೆಲಸವೂ ಕೂಡ ಈಗ ಆಗ್ತಾ ಇದೆ. ಮಾರ್ಕಿಂಗ್ ಮಾಡ್ತಾ ಇದ್ರೆ ಅಟ್ the same time ಬೇರೆ ಏನಾರಾದರೂ ಖಾಸಗಿ ಜಮೀನು ಅಲ್ಲಿದ್ದು ಅವರು ಕೂಡ ಒತ್ತುವರಿಯನ್ನು ಮಾಡ್ಕೊಂಡಿದ್ರೆ ಅದನ್ನು ಕೂಡ ಗುರುತಿಸಿ ಅವರಿಗೆ ಒತ್ತುವರಿದಾರರಿಗೆ ನೋಟಿಸನ್ನು ಜಿಲ್ಲಾಡಳಿತ ಸರ್ವ್ ಮಾಡುತ್ತೆ. ಸೊ ಒಟ್ಟಿನಲ್ಲಿ ಹನ್ನೊಂದು ಎಕರೆ ಜಾಗಕ್ಕೆ ಈಗ ಮಾರ್ಕಿಂಗ್ ಮಾಡುವಂಥ ಕೆಲಸ, ಆ ಪ್ರಕ್ರಿಯೆ ನಡೀತಾ ಇದೆ. ಸೊ ನಿನ್ನೆಯಿಂದ ಆರಂಭವಾಗಿರುವಂಥ ಈ ಒಂದು ಪ್ರಕ್ರಿಯೆ ಇವತ್ತು ಎರಡನೇ ದಿನ ಇವತ್ತು ಕೂಡ ನಡೀತಾ ಇದೆ. ಅಟ್ the same time ಈಗ ಕುಮಾರಸ್ವಾಮಿ ಅವರು ಕೂಡ ಅದಕ್ಕೆ ಹೇಳಿದ್ರು, ಇಲ್ಲ ಯಾವುದೇ ರೀತಿ ಒತ್ತುವರಿ ಆಗಿಲ್ಲ, ನಮ್ಮದೇ ಜಮೀನು ಹೋಗಿದೆ, ಹುಡುಕೊಡಿ ಅಂತ ಬೇರೆ ಅವರು ಕೂಡ ಪತ್ರವನ್ನು ಬರೆದಿದ್ದಾರೆ. ಮತ್ತಷ್ಟು ಡೀಟೇಲ್ಸ್ ಪಡೆಯೋಣ. ನಾವು ಪ್ರತಿನಿಧಿ ಪ್ರಶಾಂತ್ ನಮ್ಮ ಜೊತೆಗೆ ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಇವತ್ತು ಎರಡನೇ ದಿನದ ಕಾರ್ಯ, ಇವತ್ತೇನೇನು ನಡೀತಾ ಇದೆ? ಮಾರ್ಕಿಂಗ್ ಎಲ್ಲವೂ ಕೂಡ ಆಗಿದೆ, ನೆಕ್ಸ್ಟ್ ಏನು ಪ್ರೊಸೀಜರ್ಸು, ಹೇಗೆ ಅಲ್ಲೇನಾದರೂ ಬೇರೆ ಕನ್ಸ್ಟ್ರಕ್ಷನ್ಸ್ ಆಗಿದೆಯಾ, ಒತ್ತುವರಿ ಮಾಡಿಕೊಂಡು ಅಲ್ಲಿ ಶೆಡ್ ಹಾಕೊಳ್ಳೋದು ಅಥವಾ ಈ ಥರದ್ದೇನಾದರೂ ಆಗಿದೆಯಾ, ಅಥವಾ ಫೆನ್ಸಿಂಗ್ ಹಾಕೊಂಡಿರೋದನ್ನ ನೋಡ್ತಾ ಇದ್ವಿ, ಇದನ್ನೆಲ್ಲವೂ ಕೂಡ ತೆರವು ಮಾಡ್ತಾರ, ಹೇಗಿದೆ ಪ್ರಕ್ರಿಯೆ, ಹೇಗೆ ನಡೀತಾ ಇದೆ ಈಗ ಪ್ರಶಾಂತ್?
ರೆಹಮಾನ್, ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಸೇರಿದಂತೆ ಅವರ ಕುಟುಂಬದ ಸದಸ್ಯರ ವಿರುದ್ಧ ಒಂದು ಗಂಭೀರವಾದಂತಹ ಆರೋಪ ಕೇಳಿಬಂದಿತ್ತು, ಸರ್ಕಾರಿ ಜಮೀನು ಒತ್ತುವರಿ ಮಾಡಿದ್ದಾರೆ ಅಂತ. ಈ ನಿಟ್ಟಿನಲ್ಲಿ ಕಳೆದ ತಿಂಗಳು ಒಂದು ಫೆಬ್ರವರಿ ಹದಿನೆಂಟನೇ ತಾರೀಕು ಒಂದು ಸರ್ವೆ ಕಾರ್ಯ ಕೂಡ ನಡೆದಿತ್ತು. ಕಂದಾಯ ಇಲಾಖೆ ಹಾಗೂ ಸರ್ವೆ ಇಲಾಖೆ ಜಂಟಿಯಾಗಿ ಮಾಡಿದ್ರು. ಆ ಒಂದು ಸರ್ವೆ ವೇಳೆ ಒತ್ತುವರಿ ಆಗಿರುವಂತದ್ದು ಸಾಬೀತಾಗಿತ್ತು. ಈ ಹಿನ್ನೆಲೆಯಲ್ಲಿ ನಿನ್ನೆಯಿಂದ ಕೂಡ ಒಂದು ತೆರವು ಕಾರ್ಯಾಚರಣೆ ಕೂಡ ನಡೀತಾ ಇದೆ. ಅದರ ಭಾಗವಾಗಿ ನಿನ್ನೆ Ramanagara ತಾಲೂಕಿನ Kethaganahalli ಗ್ರಾಮದ ವಿವಿಧ ಸರ್ವೆ ನಂಬರ್ಗಳಲ್ಲಿ ಒಂದು ಮಾರ್ಕಿಂಗ್ ಕಾರ್ಯ ಕೂಡ ನಡೀತಾ ಇದೆ. ರೋವರ್ ಯಂತ್ರದ ಮೂಲಕ ಒಂದು ಮಾರ್ಕಿಂಗ್ ನಡೀತಾ ಇದೆ. ಅದರಲ್ಲಿ ಕುಮಾರಸ್ವಾಮಿ ಅವರ ಜಮೀನು ಕೂಡ ಸೇರಿರುವಂತದ್ದು, ಕುಮಾರಸ್ವಾಮಿ ಅವರ ಒಡೆತನದ ಜಮೀನು ಕೂಡ ಒತ್ತುವರಿ ಆಗಿದೆ ಅನ್ನುವಂಥದ್ದು ಕೂಡ ಈ ಒಂದು ಸರ್ವೆ ವೇಳೆ ತಿಳಿದು ಬಂತ ಹಿನ್ನೆಲೆಯಲ್ಲಿ ಕುಮಾರಸ್ವಾಮಿ ಅವರ ಜಮೀನಲ್ಲೂ ಕೂಡ ನಿನ್ನೆ ಒಂದು ಮಾರ್ಕಿಂಗ್ ಕಾರ್ಯ ಕೂಡ ಮಾಡಿ ಅಲ್ಲಿ ಒಂದು ರೆಡ್ ಫ್ಲಾಗ್ ಅನ್ನು ಕೂಡ ನಡೆಸಿದ್ರು. ಇವತ್ತು ಕೂಡ ಸಾಕಷ್ಟು ಕಾರ್ಯಾಚರಣೆ ನಡೀತದೆ ಅಂತ ಹೇಳಲಾಗ್ತಾ ಇತ್ತು. ಅದರ ಮುಂದುವರೆದ ಭಾಗವಾಗಿ ಕುಮಾರಸ್ವಾಮಿ ಅವರ ಜಮೀನಿನ ಪಕ್ಕದಲ್ಲೂ ಕೂಡ ಸಾಕಷ್ಟು ಜಮೀನು ಒತ್ತುವರಿಯಾಗಿದೆ ಅಂತ ಪ್ರಾರಂಭದಲ್ಲಿ ಒಟ್ಟು ಹದಿನಾಲ್ಕು ಎಕರೆಗೂ ಹೆಚ್ಚು ಒತ್ತುವರಿಯಾಗಿರುವಂತದ್ದು ತಿಳಿದು ಬಂದಿದೆ. ಈಗಾಗಲೇ survey number Kethaganahalli survey number ಏಳು ಎಂಟು ಒಂಬತ್ತರಲ್ಲಿ ಹನ್ನೊಂದು ಎಕರೆಯಷ್ಟು ಜಾಗನ ಈಗಾಗಲೇ ಮಾರ್ಕಿಂಗ್ ಮಾಡಿದ್ದಾರೆ. ಉಳಿದಂತ ಜಾಗದಲ್ಲಿ ಈಗ ಮಾರ್ಕಿಂಗ್ ಕಾರ್ಯ ಕೂಡ ನಡೀತಾ ಇದೆ. ಬೆಳಗ್ಗೆ ಹನ್ನೆರಡು ಗಂಟೆ ನಂತರದಲ್ಲಿ ಕಂದಾಯ ಇಲಾಖೆ ಅಧಿಕಾರಿಗಳು ಸೇರಿದಂತೆ ಬೇರೆ ಬೇರೆ ಇಲಾಖೆ ಅಧಿಕಾರಿಗಳು ಕೂಡ ಈಗ ಮಾರ್ಕಿಂಗ್ ಮಾಡ್ತಾ ಇದ್ದಾರೆ. ಅಂದ್ರೆ ಆ ಒಂದು ಜಾಗದಲ್ಲಿ ಕೆಲವೊಂದಿಷ್ಟು ಗೋಮಾಳ ಇದೆ, ಸ್ಮಶಾನದ ಜಾಗ ಇದೆ, ಕೆರೆ ಜಾಗ ಇದೆ, ಆ ಜಾಗಗಳೆಲ್ಲವೂ ಕೂಡ ಒತ್ತುವರಿಯಾಗಿದೆ. ಒಂದ್ ಕಡೆ ಕುಮಾರಸ್ವಾಮಿ ಅವರ ಜಮೀನು ಬಿಟ್ಟಂತೆ ಉಳಿದ ಇತರರು ಕೂಡ ಆ ಒಂದು ಒತ್ತುವರಿ ಮಾಡ್ಯಾರ. ಆ ನಿಟ್ಟಿನಲ್ಲೂ ಕೂಡ ಆ ಒಂದು ಜಾಗವನ್ನ ಈಗಾಗಲೇ ಮಾರ್ಕಿಂಗ್ ಮಾಡ್ತಾ ಇದ್ದಾರೆ. ಇದರ ನಡುವೆ ಈಗ ಏನ್ ಮಾರ್ಕಿಂಗ್ ಎಲ್ಲ ನಡೆದಿದೆ, ಆ ಒಂದು ಮಾರ್ಕಿಂಗ್ ನಂತರದಲ್ಲಿ ಮಂಡ್ಯ Ramanagara ಜಿಲ್ಲಾಡಳಿತದಿಂದ ಕುಮಾರಸ್ವಾಮಿ ಅವರು ಸೇರಿದಂತೆ ಇತರೆ ಒತ್ತುವರಿದಾರರಿಗೆ ನೋಟಿಸ್ ನೀಡೋದಕ್ಕೂ ಕೂಡ ಇವತ್ತು ಸಂಜೆ ನೋಟಿಸ್ ನೀಡೋದಕ್ಕೂ ಕೂಡ Ramanagara ಜಿಲ್ಲಾಡಳಿತ ಮುಂದಾಗಿರುವಂತದ್ದು. ಅಂದ್ರೆ ನಾವು ಸರ್ವೆ ಕಾರ್ಯವನ್ನ ಮಾಡಿದ್ವಿ, ಸರ್ವೆ ಕಾರ್ಯ ಮಾಡಿದಂತ ಸಂದರ್ಭದಲ್ಲಿ ಸರ್ಕಾರಿ ಜಾಗ ಒತ್ತುವರಿಯಾಗಿರುವಂತದ್ದು ತಿಳಿದು ಬಂದಿದೆ. ಈಗಾಗಲೇ ನಾವು ಮಾರ್ಕಿಂಗ್ ಮಾಡಿ ಫ್ಲಾಗ್ ಅನ್ನ ಮಾಡಿದ್ವಿ. ಈ ನಿಟ್ಟಿನಲ್ಲಿ ನಿಮ್ದೇನಾದ್ರೂ ತಕರಾರಿದ್ರೆ, ಇದಕ್ಕೆ ಸಂಬಂಧಪಟ್ಟಂತೆ ಯಾವ್ದಾದ್ರು ದಾಖಲೆಗಳಿದ್ರೆ, ಜೊತೆಗೆ ಏನಾದ್ರೂ ತಕರಾರಿದ್ರೆ, ಆಕ್ಷೇಪಣೆಗಳಿದ್ರೆ ಕೂಡ ನೀವು ಉತ್ತರಿಸಬೇಕು ಅಂತಲೂ ಕೂಡ ಈಗ ನೋಟಿಸ್ ನೀಡೋದಕ್ಕೂ ಕೂಡ ಮುಂದಾಗಿರುವಂತದ್ದು.
Okay, thank you Prashanth.